Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಎಸ್ ವೀಕ್ಷಕರೇ, ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ, ಅದರ ಒಳಹೊರಗಿನ ಒಳನೋಟಗಳ ಕುರಿತಂತೆ ನೀಡುವ ವಿವರಣಾತ್ಮಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ವಿಷಯ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಿದ್ದು, ಅದರಲ್ಲೂ ಕೂಡ ಅಧಿಕಾರ ಹಸ್ತಾಂತರಕ್ಕೆ ಸಂಬಂಧಪಟ್ಟಿದ್ದು. ಪ್ರಮುಖವಾಗಿ ಡಿ ಸಿ ಎಂ ಕೂಡ ಆಗಿರ್ತಕ್ಕಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ಆಗಿರುವ ಡಿ ಕೆ ಶಿವಕುಮಾರ್ ಇವತ್ತಿನಿಂದ ಮೂರು ದಿನಗಳ ಕಾಲ ದೆಹಲಿ ಟೂರ್ ಹೋಗ್ತಿದ್ದಾರೆ, ದೆಹಲಿ ಪ್ರವಾಸ ಮಾಡ್ತಿದ್ದಾರೆ, ದೆಹಲಿಗೆ ಭೇಟಿ ನೀಡ್ತಿದ್ದಾರೆ. ಇದು ಕೇವಲ ಒಂದು ಸರಳ ಭೇಟಿ ಅಷ್ಟೇ ಆಗಿಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರ ಈ ದೆಹಲಿ ಭೇಟಿ ಸಾಕಷ್ಟು ಕುತೂಹಲವನ್ನ, ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಪ್ರಮುಖವಾಗಿ ಇವತ್ತು ಹೋಗುವಂಥ ಡಿ ಕೆ ಶಿವಕುಮಾರ್, ದೆಹಲಿಗೆ ಭೇಟಿ ನೀಡುವಂಥ ಡಿ ಕೆ ಶಿವಕುಮಾರ್ ಇವತ್ತು ಸಂಜೆಯೇ ಅಲ್ಲಿ ಇರ್ತಕ್ಕಂಥ ರಾಜ್ಯದ ನೀರಾವರಿ ಯೋಜನೆಗಳ ಕುರಿತಂತೆ ಅಲ್ಲಿರ್ತಕ್ಕಂಥ ವಕೀಲರೊಂದಿಗೆ ಚರ್ಚೆಯನ್ನ ನಡೆಸ್ತೇನೆ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಅವರ ಟಿ ಪಿ ಕೂಡ ಅದೇ ಹೇಳ್ತಿದೆ, ಅಂದ್ರೆ ಟೂರ್ ಪ್ಲಾನ್ ಕೂಡ ಅದೇ ಹೇಳ್ತಿದೆ. ಆದ್ರೆ ಇಲ್ಲಿ ನೀರಾವರಿ ಯೋಜನೆಗಳ ಬಗ್ಗೆ ವಕೀಲರೊಂದಿಗೆ ಚರ್ಚೆ ನಡೆಸುವಂಥದ್ದು ಇದು ಮೇಲ್ನೋಟಕ್ಕೆ ತೋರಿಸುವಂತಹ ವಿಷಯ ಅಷ್ಟೇ ಅನ್ನುವಂಥದ್ದು ಎಂತಹ ಒಂದು ಮಿನಿಮಮ್ ಪೊಲಿಟಿಕಲ್ ನಾಲೆಡ್ಜ್ ಇರುವಂಥವರಿಗೆ ಗೊತ್ತಾಗುತ್ತೆ. ರಾಜ್ಯದ ಇಂದಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಬೇರೆಯದೇ ಆಟಕ್ಕೆ ಈಗ ಸಜ್ಜಾಗಿದೆ ರಾಜ್ಯ ರಾಜಕಾರಣ ಅನ್ನುವಂಥದ್ದು. ಹಾಗಾಗಿ ಇವತ್ತೇ ಡಿ ಕೆ ಶಿವಕುಮಾರ್ ತಮ್ಮ ಒಂದು ಬೆಂಬಲಿಗರು ಅಂತಾನೆ ಕರೆಸ್ಕೊಳ್ಳುವಂಥ ಮತ್ತು ತಮ್ಮ ಬೆನ್ನಿಗೆ ನಿಂತಿರ್ತಕ್ಕಂಥ ಕೆ ಪಿ ಸಿ ಸಿ ಅಂದರೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯೂ ಆಗಿರ್ತಕ್ಕಂಥ ರಣದೀಪ್ ಸುರ್ಜೇವಾಲಾ ಅವರನ್ನು ಕೂಡ ಭೇಟಿಯಾಗ್ತಾರೆ. ಇದರ ಜೊತೆಗೆ ಹೈಕಮಾಂಡ್ ನಾಯಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಕೆ ಸಿ ವೇಣುಗೋಪಾಲ್ ಅವರನ್ನು ಕೂಡ ಭೇಟಿಯಾಗಿ ಅಧಿಕಾರ ಹಸ್ತಾಂತರದ ಕುರಿತಂತೆ ದೊಡ್ಡ ಮಟ್ಟದ ಚರ್ಚೆಯನ್ನು ನಡೆಸ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಯಾಕಂದ್ರೆ ಇವರಿಬ್ಬರ ಜೊತೆಗೆ ಈಗಾಗಲೇ ಅವರು ಒಂದು ಹಂತದ ಮಾತುಕತೆಯನ್ನ ಎ ಐ ಸಿ ಸಿ ಅಧ್ಯಕ್ಷರು ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರೊಂದಿಗೆ ಮುಗಿಸಿಬಿಟ್ಟಿರೋದ್ರಿಂದ ಈಗ ವೇಣುಗೋಪಾಲ್ ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೊಂದಿಗೆ ನಡೆಸುವಂತ ಮಾತುಕತೆ ದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕಿದೆ. ಇದಷ್ಟೇ ಅಲ್ಲದೆ ಸ್ವತಃ ಡಿ ಕೆ ಶಿವಕುಮಾರ್ ಹೇಳೋ ಹಾಗೆ ಏನು ಈಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಮತ್ತು ಕರ್ನಾಟಕಕ್ಕೆ ಮಹಾತ್ಮ ಗಾಂಧಿಯವರು ಬೆಳಗಾವಿ ಅಧಿವೇಶನಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಏನು ಭೇಟಿ ಕೊಟ್ಟು ಅಧ್ಯಕ್ಷರಾಗಿ ಒಂದು ಅಧಿವೇಶನವನ್ನು ನಡೆಸಿದ್ರು, ಅದರ ನೆನಪಿಗೆ ರಾಜ್ಯದಲ್ಲಿ ನೂರು ಕಾಂಗ್ರೆಸ್ ಕಚೇರಿಗಳನ್ನು ನಿರ್ಮಾಣ ಮಾಡುವಂಥ ಯೋಜನೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಇದಕ್ಕೆ ಇನಾಗ್ರೇಷನ್ ಮಾಡಲಿಕ್ಕೆ ರಾಹುಲ್ ಗಾಂಧಿಯವರನ್ನ ಕರೆಸ್ತೀವಿ ಅನ್ನುವಂಥ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿರ್ತಕ್ಕಂಥದ್ದು. ಆದರೆ ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಇಲ್ಲಿಯವರೆಗೂ ಕೂಡ ನವೆಂಬರ್ ಇಪ್ಪತ್ತಕ್ಕೆ ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬರ್ತಾರೆ, ಬೆಂಗಳೂರಿಗೆ ಬರ್ತಾರೆ, ಇಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯದ ಹಗ್ಗ ಜಗ್ಗಾಟಕ್ಕೆ ಕೊನೆ ಹಾಡ್ತಾರೆ ಅಂತ ಹೇಳಲಾಗಿತ್ತು. ಆದರೆ ಇಲ್ಲಿವರೆಗೂ ರಾಹುಲ್ ಗಾಂಧಿ ನವೆಂಬರ್ ಇಪ್ಪತ್ತಕ್ಕೆ ಬರ್ತಾರೆ ಅನ್ನುವಂಥ ಡೇಟ್ ಇಲ್ಲಿವರೆಗೂ ಫಿಕ್ಸ್ ಆಗಿಲ್ಲ, ಅವರು ಕನ್ಫರ್ಮ್ ಮಾಡಿಲ್ಲ. ಯಾಕಂದ್ರೆ ಒಂದು ಮೂಲದ ಪ್ರಕಾರ ರಾಹುಲ್ ಗಾಂಧಿ ಏನ್ ಬಿಹಾರ ಚುನಾವಣೆಯಲ್ಲಿ ಬ್ಯುಸಿಯಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಬಿಹಾರ ಚುನಾವಣೆಯ ರಿಸಲ್ಟ್ ಬರುತ್ತಲ್ಲ ನವೆಂಬರ್ ಹದಿನಾಲ್ಕರಂದು, ಅವತ್ತೇ ಅವರು ಈ ಒಂದು ಬಿಹಾರ ಚುನಾವಣೆಗೆ ಸಾಕಷ್ಟು ದುಡಿದು ಬಿಟ್ಟಿದ್ದಾರಲ್ಲ, ಹಂಗಾಗಿ ಯುರೋಪ್ ಟೂರ್ಗೆ ಹೋಗ್ತಿದ್ದಾರೆ, ಅಲ್ಲಿ ಅಲ್ಲಿನ ಯುರೋಪ್ ದೇಶಗಳನ್ನು ಸುತ್ತೋದಕ್ಕೆ ಹೋಗ್ತಾ ಇದ್ದಾರೆ. ನವೆಂಬರ್ ಇಪ್ಪತ್ತೆರಡರವರೆಗೂ ಕೂಡ ಅವರು ಯುರೋಪಿನಲ್ಲಿಯೇ ರಿಲ್ಯಾಕ್ಸ್ ಮಾಡ್ತಾರೆ ಅನ್ನುವಂಥ ಮಾಹಿತಿ. ಹಾಗಾಗಿ ಇಪ್ಪತ್ತಕ್ಕೆ ಬರಬೇಕಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಇಪ್ಪತ್ತೆರಡರವರೆಗೂ ಯುರೋಪ್ನಲ್ಲೇ ಇದ್ರೆ ಇನ್ನೆಲ್ಲಿ ಬರೋದು? ಹಾಗಾಗಿ ಅವರ ಡೇಟ್ ಫಿಕ್ಸ್ ಆಗಿಲ್ಲ. ಈ ಡೇಟನ್ನ ಫಿಕ್ಸ್ ಮಾಡ್ಕೊಳ್ಳಿಕ್ಕೆ ಸ್ವತಃ ಡಿ ಕೆ ಶಿವಕುಮಾರ್ ರಾಹುಲ್ ಗಾಂಧಿಯವರ ಟೈಮನ್ನು ನಾಳೆ ಕೇಳಿದ್ದಾರೆ ಅನ್ನುವಂಥದ್ದು. ಇದು ಕೂಡ ತೋರ್ಪಡಿಕೆಯ ಅಥವಾ ಮೇಲ್ಮೈಯ ಕಾಣುವಂಥ ವಿಷಯ. ಆದರೆ ಅಸಲಿ ವಿಚಾರ ಏನು ಅಂತಂದ್ರೆ ಅಧಿಕಾರ ಹಸ್ತಾಂತರದ ಕುರಿತಂತೆ ರಾಹುಲ್ ಗಾಂಧಿ ಅವರೊಂದಿಗೆ ಚರ್ಚೆ ನಡೆಸುವಂಥದ್ದೇ ಬಹಳ ಇಂಪಾರ್ಟೆಂಟ್ ವಿಷಯ ಅನ್ನುವಂಥದ್ದು ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರೇ ಈ ಕುರಿತಂತೆ ಹೇಳ್ತಿದ್ದಾರೆ. ಈಗಾಗಲೇ ದೊಡ್ಡ ಮಟ್ಟದ ಚರ್ಚೆ D C D C M ಆಗಿರ್ತಕ್ಕಂಥ D K Shivakumar C M ಆಗ್ತಾರಾ ಆಗಲ್ವಾ, ಅಥವಾ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಅನ್ನುವಂಥ ಚರ್ಚೆಗೆ ಈ ಒಂದು ರಾಹುಲ್ ಗಾಂಧಿ ಅವರ ಭೇಟಿ ಇತಿಶ್ರೀ ಹಾಡುತ್ತಾ ಅನ್ನುವಂಥದ್ದು. ಒಂದು ವೇಳೆ ರಾಹುಲ್ ಗಾಂಧಿ, ಯಾಕಂದ್ರೆ ಈಗ ಬಿಹಾರ ಚುನಾವಣೆಯಲ್ಲಿ ಬ್ಯುಸಿ ಆಗಿದ್ದಾರೆ, ಒಂದು ವೇಳೆ ರಾಹುಲ್ ಗಾಂಧಿ ನಾಳೆ ಅವರಿಗೆ ಟೈಮ್ ಕೊಡ್ಲಿಲ್ಲ ಅಂದ್ಕೊಳ್ಳಿ, ಡಿ ಕೆ ಶಿವಕುಮಾರ್ ಅವರ ಮತ್ತೊಂದು ಪ್ಲಾನ್ ಏನು ಅಂದ್ರೆ ಬಿಹಾರ ಚುನಾವಣೆಗೆ ಹೋಗುವಂಥದ್ದು. ಅಂದ್ರೆ ಚುನಾವಣೆ ನಡೀತಾ ಇರ್ತಕ್ಕಂಥ ಬಿಹಾರಕ್ಕೆ ಹೋಗ್ಬಿಟ್ಟು ಬಿಹಾರದಲ್ಲಿ ಚುನಾವಣೆಗೆ ಎಲ್ಲಾ ರೀತಿಯ ಸಹಕಾರ, ಪಕ್ಷದ ಸಹಕಾರ, ಸಂಪನ್ಮೂಲಗಳ ಸಹಕಾರ ಎಲ್ಲವನ್ನೂ ಕೊಟ್ಟು ಅಲ್ಲಿ ರಾಹುಲ್ ಗಾಂಧಿಯನ್ನ ಮನಸ್ಸನ್ನ ಮೆಚ್ಚಿಸುವಂಥದ್ದು, ಮತ್ತೆ ಅವಕಾಶ ಸಿಕ್ಕರೆ ಬಿಹಾರದಲ್ಲೇ ಇರ್ತಕ್ಕಂಥ ರಾಹುಲ್ ಗಾಂಧಿ ಜೊತೆಗೆ ಅಧಿಕಾರ ಹಸ್ತಾಂತರದ ಕುರಿತಂತೇನೋ ಮಾತನಾಡುವಂಥ ಇನ್ನೊಂದು ತಂತ್ರಗಾರಿಕೆಯು ಇದೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ಎಸ್ ವೀಕ್ಷಕರೇ, ಇಲ್ಲಿ ಬಹಳ ಪ್ರಮುಖವಾಗಿ ಎದ್ದು ನಿಲ್ಲುವಂತಹ ಪ್ರಶ್ನೆ, ಈಗಾಗಲೇ ಹಲವಾರು ಬಾರಿ ಡಿ ಸಿ ಎಂ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಹಲವಾರು ಪ್ಲೇ ಕಾರ್ಡ್ ಅನ್ನು ಬಳಸಿದ್ದಾರೆ. ಒಕ್ಕಲಿಗರ ಪ್ಲೇ ಕಾರ್ಡ್ ಬಳಸಿದ್ದಾರೆ, ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅನ್ನುವಂಥ ಪ್ಲೇ ಕಾರ್ಡ್ ಬಳಸಿದ್ದಾರೆ. ಹೈಕಮಾಂಡ್ ಏನು ಹೇಳುತ್ತೆ ಅದರ ಒಂದು ಆಜ್ಞೆಗೆ ನಾನು ತಲೆಬಾಗ್ತೇನೆ ಅಂತ ಮಾತು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದೆಲ್ಲದಕ್ಕಿಂತ ಹೊರತಾಗಿ ಅವಾಗವಾಗ ಅವರು ತ್ಯಾಗದ ಮಾತನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ತ್ಯಾಗದ ವಿಚಾರಗಳನ್ನ ಹೇಳ್ತಾ ಹೇಳ್ತಾ ತಾನೂ ಕೂಡ ಆ ಪಕ್ಷದ ನಿಷ್ಠಾವಂತ ಅನ್ನುವಂಥದ್ದನ್ನು ಅವರು ತೋರಿಸ್ಕೊಳ್ಳೋಕೆ ಹೊರಟಿರ್ತಕ್ಕಂಥದ್ದು. ಈಗ ನನಗೆ ಅದರ ಪ್ರತಿಫಲ ಬೇಕು ಅಂತ. ಇದ್ರ ಜೊತೆಗೆ ಮತ್ತೊಂದು ಬಹಳ ಮುಖ್ಯವಾದ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ವೀಕ್ಷಕರೇ, ನೀವೆಲ್ಲ ಗಮನಿಸಿರೋ ಹಾಗೆ ನಾನು ಪಟ್ಟಂಥ ಶ್ರಮಕ್ಕೆ ತಕ್ಕ ಕೂಲಿಯನ್ನ ಕೇಳೋದು ತಪ್ಪ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾದ್ರೆ ಇವತ್ತಿನ ಈಗ ಹೊರಟಿರ್ತಕ್ಕಂಥ ಮೂರು ದಿನಗಳ ಇವರ ದೆಹಲಿ ಭೇಟಿಯಲ್ಲಿ ಡಿ ಕೆ ಶಿವಕುಮಾರ್ ಪಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಲಿಕ್ಕೆ, ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತರೋಲಿಕ್ಕೆ ಅವ್ರು ಮಾಡಿರ್ತಕ್ಕಂಥ ಶ್ರಮಕ್ಕೆ ತಕ್ಕ ಕೂಲಿಯನ್ನ ಪಡೀತಾರಾ ಅನ್ನುವಂಥ ಪ್ರಶ್ನೆ ದೊಡ್ಡ ಮಟ್ಟದಲ್ಲಿ ಎದ್ದು ನಿಂತಿದೆ. ಇದಕ್ಕೆ ವಿರುದ್ಧವಾಗಿ ಸಿದ್ದರಾಮಯ್ಯನವರ ಏನು ಟೀಮ್ ಇದೆ ಅದು ಯಾವ ರೀತಿ ಪ್ರತಿತಂತ್ರವನ್ನ ಹೂಡುತ್ತೆ, ಹೈಕಮಾಂಡ್ನ ಯಾವ ರೀತಿ ಮನವೊಲಿಸುತ್ತೆ ಅನ್ನುವಂಥದ್ದು ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಇದಲ್ಲದೆ ಈಗಾಗಲೇ ಸಿದ್ದರಾಮಯ್ಯ ಬಳಿ ಅಹಿಂದ ಮಂತ್ರ ಮತ್ತು ದಲಿತ ಮುಖ್ಯಮಂತ್ರಿ ಮಂತ್ರ ಇವೆರಡವೂ ಕೂಡ ಹೈಕಮಾಂಡ್ನ ಕಟ್ಟಿ ಹಾಕಲಿಕ್ಕೆ ನಡೆಸ್ತಾ ಇರತಕ್ಕಂಥ ಅಸ್ತ್ರಗಳಾಗಿ ಪರಿಗಣಿಸಿಕೊಂಡಿವೆ. ಈ ಹಂತದಲ್ಲಿ ಗೆಲುವು ಯಾರಿಗಾಗುತ್ತೆ, ಡಿ ಕೆ ಶಿವಕುಮಾರ್ಗಾಗುತ್ತಾ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಣಕ್ಕಾಗುತ್ತಾ ಅನ್ನುವಂಥದ್ದು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಇದರ ಸಂಪೂರ್ಣ ಅಪ್ಡೇಟ್ಸ್ಗಳನ್ನ ನಾವು ನಿಮಗೆ ತಿಳಿಸ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.